ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ರಾಜ್ಯದ ಬಹುತೇಕ ಹೈವೇಗಳ ಪ್ರಯಾಣ ಹೈರಾಣಾಗಿಸುತ್ತಿದೆ. ಕಾರಣ ಮುಗಿಯದ ಕಾಮಗಾರಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಆರ್ಥಿಕ ಪಾಲುದಾರಿಕೆಯೊಂದಿಗೆ 2014ರಲ್ಲಿ ರಾಜ್ಯದಲ್ಲಿ ಆರಂಭವಾದ 44 ಹೆದ್ದಾರಿ ಯೋಜನೆಗಳ ಕಾಮಗಾರಿ 11 ವರ್ಷಗಳಾದರೂ ಮುಗಿದಿಲ್ಲ. ಕಾಲಮಿತಿಯಲ್ಲಿ ಕಾಮಗಾರಿ ಮುಗಿದಿಲ್ಲ ಎಂಬುದು ಒಂದು ಸಮಸ್ಯೆ ಆದರೆ 2023ರ ನಂತರ ಈ ಯೋಜನೆಗಳಿಗಾಗಿ ಒಂದೇ ಒಂದು ಬಿಡಿಗಾಸು ಸಿಕ್ಕಿಲ್ಲ ಎಂಬುದು ವಿಳಂಬಕ್ಕೆ ಮೂಲ ಕಾರಣ. ಈ ಕುರಿತು vijayavani ಜಿಲ್ಲಾವಾರು ರಿಯಾಲಿಟಿ ಚೆಕ್ ನಡೆಸಿದೆ. ಈ ವಿಶೇಷಕ್ಕೆ ಇಂದಿನ ಸಂಚಿಕೆ ಓದಿ. ಕಾರ್ಮಿಕ ಮಂಡಳಿಗಳಲ್ಲಿನ ಕರಪ್ಷನ್ ಮತ್ತೆ ಸದ್ದು ಮಾಡಿದೆ. ಕಾರ್ಮಿಕರ ಹೆಸರಿನಲ್ಲಿ ಪಾರದರ್ಶಕತೆ ಮರೆಮಾಚಿ ಖಾಸಗಿ ಕಂಪನಿಗಳಿಗೆ ಅನುಕೂಲ ಮಾಡಿಕೊಟ್ಟಿರುವ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡಬೇಕಾದ ಯೋಜನೆಗಳಲ್ಲಿ ಅನ್ಯರಿಗೆ ಪಾಲು ನೀಡಿರುವ ಸಂಗತಿ ಬಯಲಾಗಿದೆ. ಈ ವರದಿಗೆ vijayavani ಓದಿ. ರಷ್ಯಾದಿಂದ ತೈಲ ಖರೀದಿಸುತ್ತಿರುವ ನೆಪ ಒಡ್ಡಿ ಹೆಚ್ಚುವರಿ ಸುಂಕ ವಿಧಿಸಿ ಭಾರತದ ಜೊತೆಗಿನ ಸಂಬಂಧ ಕೆಡಿಸಿಕೊಂಡ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶುಕ್ರವಾರವಷ್ಟೇ ಮೋದಿ ನನ್ನ ಶ್ರೇಷ್ಠ ಮಿತ್ರ ಎನ್ನುವ ಮೂಲಕ ಭಾರತದ ಸ್ನೇಹ ತೊರೆದಿಲ್ಲ ಎಂಬ ಸಂದೇಶ ರವಾನಿಸಿದ್ರು. ಈ ಸುದ್ದಿಗೆ ಮುಖಪುಟ ನೋಡಿ. ವಿಧಾನ ಪರಿಷತ್ನಲ್ಲಿ ಖಾಲಿ ಇರುವ ನಾಮನಿರ್ದೇಶನ ಸ್ಥಾನಗಳಿಗೆ ರಾಜ್ಯ ಸರ್ಕಾರ ಶಿಫಾರಸು ಮಾಡಿದ್ದ 4 ಹೆಸರುಗಳಿಗೆ ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಮನುಕುಲವನ್ನು ಕಾಡುತ್ತಿರುವ ಕ್ಯಾನ್ಸರ್ ಮಾರಿಗೆ ರಷ್ಯಾ ವಿಜ್ಞಾನಿಗಳು ಪರಿಣಾಮಕಾರಿ ಹೊಸ ಲಸಿಕೆ ಕಂಡುಹಿಡಿದಿದ್ದಾರೆ. ಕೊಲನ್ ಕ್ಯಾನ್ಸರ್ಗೆ ಅಭಿವೃದ್ಧಿಪಡಿಸಿರುವ ಈ ಲಸಿಕೆ ಕ್ಲಿನಿಕಲ್ ಪ್ರಯೋಗದಲ್ಲಿ ಯಶಸ್ವಿಯಾಗಿದ್ದು ಶೀಘ್ರದಲ್ಲೇ ಜನರ ಬಳಕೆಗೆ ಲಭ್ಯವಾಗಲಿದೆ ಎಂದು ತಿಳಿದು ಬಂದಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಉಕ್ರೇನ್ ಮೇಲೆ ರಷ್ಯಾ 800ಕ್ಕೂ ಹೆಚ್ಚು ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಬಳಸಿ ದಾಳಿ ಮಾಡಿದ ಪರಿಣಾಮ ಸರ್ಕಾರಿ ಕಟ್ಟಡಕ್ಕೆ ಹಾನಿಯುಂಟಾಗಿದೆ. ಈ ವರದಿಗೆ ಇಂದಿನ ಸಂಚಿಕೆ ಓದಿ. ಯಾವುದೇ ಊರಿಗೆ ಹೋಗಬೇಕಾದ್ರೆ ಅಥವಾ ನಗರ ಪ್ರದೇಶದಲ್ಲಿ ಬೇರೆ ಬೇರೆ ಸ್ಥಳಗಳಿಗೆ ತೆರಳಬೇಕಾದ್ರೆ ನ್ಯಾವಿಗೇಷನ್ ಆ್ಯಪ್ಗಳ ಸಹಾಯ ಬೇಕೇ ಬೇಕು. ಇದೀಗ ಆಂಡ್ರಾಯ್ಡ್ಗಳಲ್ಲಿನ ಗೂಗಲ್ ಮ್ಯಾಪ್ ಬಳಕೆಯೇ ಜಾಸ್ತಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಗೂಗಲ್ ಮ್ಯಾಪ್ ಅನ್ನು ನಂಬಿಕೊಂಡು ವಾಹನ ಚಾಲನೆ ಮಾಡುವವರು ಅಪಾಯಕ್ಕೆ ಸಿಲುಕಿರುವ ಮಾತ್ರವಲ್ಲ, ಅಪಘಾತಕ್ಕೆ ತುತ್ತಾಗುವ ಘಟನೆಗಳು ಹೆಚ್ಚುತ್ತಲೇ ಇವೆ. ಇದು ನ್ಯಾವಿಗೇಷನ್ ಆ್ಯಪ್ಗಳ ಸಾಧಕ ಬಾಧಕಗಳ ಕುರಿತು ಚರ್ಚೆ ಹುಟ್ಟುಹಾಕಿದೆ. ಈ ಕುರಿತು ಬೆಳಕು ಚೆಲ್ಲುವ ವರದಿ ಚಿಂತನ ಪುಟದಲ್ಲಿದೆ. ಎಂದಿನಿಂದ ಪಿತೃಪಕ್ಷ. ಭಾದ್ರಪದ ಕೃಷ್ಣ ಪಕ್ಷವನ್ನು ಪಿತೃಪಕ್ಷ, ಅಪರ ಪಕ್ಷ ಅಥವಾ ಮಹಾಲಯದ ಪಕ್ಷವೆಂದೂ ಕರೆದಿದ್ದಾರೆ. ಈ ಪಿತೃಪಕ್ಷದಲ್ಲಿ ಪ್ರತಿನಿತ್ಯವೂ ತಿಲತರ್ಪಣ, ಪಿಂಡ ಪ್ರದಾನಗಳ ಮುಖಾಂತರ ಪಿತೃದೇವಗಳ ಆರಾಧನೆ ನಡೆಯುತ್ತದೆ. ಈ ಕುರಿತ ಲೇಖನಕ್ಕೆ ಇಂದಿನ ಸಂಚಿಕೆ ಓದಿ. ಕೆಂಪು ಪೇರಲ ಕೃಷಿ ಕ್ಷೇತ್ರದಲ್ಲೀಗ ಸದ್ದು ಮಾಡ್ತಾ ಇದೆ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಲಕ್ಕಲಕಟ್ಟಿ ಗ್ರಾಮದ ರಾಜೂರು ಈ ಬೆಳೆ ಬೆಳೆದು ಲಕ್ಷ ಲಕ್ಷ ಆದಾಯ ಗಳಿಸಿದ್ದಾರೆ. ಈ ಕುರಿತ ವಿಶೇಷ ಲೇಖನಕ್ಕೆ ವಿತ್ತವಾಣಿ ಓದಿ. ಆತಿಥೇಯ ಭಾರತ ತಂಡ 4ನೇ ಬಾರಿ ಮತ್ತು 8 ವರ್ಷಗಳ ಬಳಿಕ ಪುರುಷರ ಏಷ್ಯಾ ಕಪ್ ಹಾಕಿ ಟೂರ್ನಿಯಲ್ಲಿ ಚಾಂಪಿಯನ್ ಪಟ್ಟವೇರಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ.
ರೈಡರ್ ಖಡಕ್ ಖ್ಯಾತಿಯ ಅನುಷಾ ರೈ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮತ್ತಷ್ಟು ಜನಪ್ರಿಯತೆ ತಂದುಕೊಟ್ಟಿತ್ತು. ಇದೀಗ ಅವರು ಸ್ಯಾಂಡಲ್ವುಡ್ನಲ್ಲಿ ಬ್ಯುಸಿಯಾಗಿದ್ದು, ಪ್ರಮುಖ ಎರಡು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಕೋಮಲ್ ಅಭಿನಯದ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಹಾಗೂ ಮನೋರಂಜನ್ ರವಿಚಂದ್ರನ್ ನಟನೆಯ ಇನ್ನೂ ಹೆಸರಿಡದ ಚಿತ್ರದಲ್ಲಿ ಅವರು ಕಾಣಿಸಿಕೊಳ್ಳುತ್ತಿದ್ದಾರೆ. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.